ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಹಸಿ ಟೊಮೆಟೊವನ್ನು ತಗೊತಾ ಇರ್ತೀವಲ್ಲ, ಅದು ಬೇಗ ಹಣ್ಣಾಗಬೇಕಂದ್ರೆ ಈ ರೀತಿ ರಿವರ್ಸಲ್ಲಿ ಇಡಬೇಕು. ಈ ರೀತಿ ರಿವರ್ಸಲ್ಲಿ ಇಡೋದ್ರಿಂದ ನಮಗೆ ಬೇಗ ಹಣ್ಣಾಗುತ್ತೆ. ಈ ರೀತಿ ನೀವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಇದೇ ರೀತಿ ರಿವರ್ಸಲ್ಲಿ ಇಡಬೇಕು. ಈ ರೀತಿ ಇಡೋದ್ರಿಂದ ತುಂಬ ಬೇಗನೆ ನಮಗೆ ಟೊಮೆಟೊ ಹಣ್ಣಾಗುತ್ತೆ. ಈ ಟಿಪ್ಪನ್ನು ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಒಂದೊಂದು ಸರಿ ಏನಾದರೂ ಕರೀಸಲ್ಲೋ ಸಾಂಬಾರಲ್ಲೋ ನಾವೇನಾದರೂ ಉಪ್ಪು ಜಾಸ್ತಿ ಹಾಕಿದ್ದೀವಿ ಅಂದರೆ ಮತ್ತೆ ಅದನ್ನು ನೀರು ಹಾಕಿ ಕಲಿಸ್ತಾ ಇರ್ತೀವಿ. ನೀರನ್ನು ಹಾಕಿದ್ರೆ ಅದ್ರ ಟೇಸ್ಟ್ ಅನ್ನೋದು ಚೇಂಜ್ ಆಗಿಬಿಡುತ್ತೆ. ಆ ರೀತಿ ನೀರು ಹಾಕ್ದಿರ ನಾವು ಸ್ವಲ್ಪ ಚಪಾತಿಯನ್ನು ಹಿಟ್ಟನ್ನು ಕಲಿಸ್ಕೊಂಡು ಈ ರೀತಿ ಉಂಡೆಗಳ ಥರ ಚಿಕ್ಕದಾಗಿ ಮಾಡ್ಕೋಬೇಕು. ಈಗ ಕರಿ ಆಗಿದೆ, ಸ್ಟಾಪ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಈ ರೀತಿ ಚಪಾತಿ ಉಂಡೆಯನ್ನು ಆ ಕರಿಯಲ್ಲಿ ಹಾಕ್ಬಿಟ್ಟು ಮತ್ತು ಒಂದೆರಡು ನಿಮಿಷ ನಾವು ಬಿಸಿ ಮಾಡಿ ಸ್ಟೌವನ್ನು ಆಫ್ ಮಾಡಿಬಿಟ್ಟು ಚಪಾತಿ ಹಿಟ್ಟು ಹಾಕಿರ್ತೀವಲ್ಲ, ಆ ಉಂಡೆಗಳೆಲ್ಲ ಕ್ಲೀನಾಗಿ ಎಲ್ಲವನ್ನು ತೆಗೆದ್ಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ನಾವು ಕರೀಸಲ್ಲಾಗ್ಬಿಡು, ಸಾಂಬಾರಲ್ಲಿ ಆಗ್ಬಿಡು, ನಾವು ಉಪ್ಪು ಜಾಸ್ತಿ ಹಾಕಿರುವಾಗ ಬೇಗ ನಮಗೆ ಕಡಿಮೆ ಆಗುತ್ತೆ. ನಾವು ನೀರು ಹಾಕಿ ಮತ್ತು ಅದನ್ನು ಮಿಕ್ಸ್ ಮಾಡುವಷ್ಟು ಇರೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮಗ್ಗನ್ನು ತಗೊಂಡಿರ್ತೀವಲ್ಲ ಕಾಫಿ ಕುಡಿಯೋದಕ್ಕೆ ಅಂತ, ಅದು ಒಂದೊಂದು ಒಡೆದೋಗಿರುತ್ತೆ. ಒಡೆದೋಗಿದೆ ಅಂತ ನಾವು ಬಿಸಾಕ್ತಾ ಇರ್ತೀವಿ. ಆ ರೀತಿ ಬಿಸಾಕ್ದಿರ ನಾವು ಯಾವ ರೀತಿ ಆ ಒಡೆದೋಗಿರೋಂಥ ಮಗ್ಗನ್ನು ನಾವು ಯೂಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಾವು ಈ ರೀತಿ ಸ್ಪೂನ್ಸು ಮತ್ತು ನೈಫು ಈ ರೀತಿ ಎಲ್ಲವನ್ನು ನಾವು ಆ ಮಗ್ಗಲ್ಲಿ ಹಾಕ್ಕೋಬೋದು. ಇದಕ್ಕೆ ನಮಗೆ ತುಂಬಾ ಯೂಸ್ ಆಗುತ್ತೆ. ನೀವು ಕೂಡ ಈ ರೀತಿ ನೀವು ಕಪ್ಪು ಒಡೆದೋಗಿದೆ ಅಂತ ನಾವು ಬಿಸಾಕೋ ಬದಲು ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ತುಂಬಾ ಯೂಸ್ ಆಗುತ್ತೆ. ಬಿಸಾಕುವಂಥ ಟೈಮಲ್ಲಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬೇಳೆ ಸಾರು ಆಗಿರ್ಬೋದು, ಪಪ್ಪು ಆಗಿರ್ಬೋದು, ಯಾವುದಾದ್ರೂ ಸಾಂಬಾರು ಮಾಡುವಾಗ ಕುಕ್ಕರ್ ಮುಚ್ಚಳ ಹಾಕಿರ್ತೀವಲ್ಲ, ಅದ್ರ ಮೇಲೆ ಎಲ್ಲ ನೀರೆಲ್ಲ ಉಕ್ಕಿಬಿಟ್ಟು ಎಲ್ಲ ಸ್ಟೌವ್ ಎಲ್ಲ ಗಲೀಜಾಗ್ತಾ ಇರುತ್ತೆ. ಆ ರೀತಿ ಆಗ್ದಿರ ನಾವು ಈ ಟಿಪ್ಪನ್ನು ಬಳಸೋದ್ರಿಂದ ನಮಗೆ ಆ ನೀರೆಲ್ಲ ಮೇಲೆ ಉಕ್ಕೋದಿಲ್ಲ. ಈ ರೀತಿ ಎಲ್ಲವನ್ನು ಹಾಕ್ಬಿಟ್ಟು ಒಂದು ಸ್ಪೂನ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಚಿಕ್ಕ ಗ್ಲಾಸ್ ಆಗಿರ್ಬೋದು, ಅದರಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ನಾವು ಇಡೋದ್ರಿಂದ ಅದ್ರ ಮೇಲೆ ನೀರನ್ನೋದು ಬರೋದಿಲ್ಲ. ನಿಮಗೆ ಇವಾಗ ತೋರಿಸ್ತೀನಿ ನೋಡಿ, ವಿಸಿಲ್ ಬಂದಾಗ ಯಾವ ರೀತಿ ಇರುತ್ತಂತ. ನೀರನ್ನೋದು ಸ್ವಲ್ಪ ಕೂಡ ನಮಗೆ ಆಚೆ ಬರೋದಿಲ್ಲ. ನೋಡಿ, ನೋಡ್ತಾ ಇದ್ದೀರಲ್ಲ ನೀವೇ. ಈ ರೀತಿ ಮಾಡಿ ಯಾವತ್ತಿಗೂ ನಮಗೆ ಆ ಕುಕ್ಕರ್ ಅನ್ನೋದು ಗಲೀಜಾಗೋದಿಲ್ಲ. ನಾವು ಮತ್ತೆ ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ಮತ್ತು ನಾವು ಸಾಂಬಾರು ಮಾಡುವಾಗ ಆ ಸ್ಪೂನನ್ನು ತೆಗೆದ್ಬಿಟ್ಟು ನೀವು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಒಡೆದೋಗಿರೋಂಥ ಕಪ್ಪನ್ನು ಹಿಂದೆ ಈ ರೀತಿ ತಿರುಗಿಸ್ಬಿಟ್ಟು ನಾವು ನೈಫ್ ಏನಾದರೂ ಅದ್ರ ಶಾರ್ಪ್ನೆಸ್ ಹೋಗಿರುವಾಗ ಈ ರೀತಿ ಶಾರ್ಪ್ ಅನ್ನೋದು ಮಾಡ್ಕೋಬೋದು. ನೈಫನ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಕಪ್ಸ್ ಎಲ್ಲ ಮನೆಯಲ್ಲಿ ಇರುತ್ತಲ್ಲ, ಒಂದೊಂದು ಒಡೆದೋಗಿದೆ ಅಂತ ನಾವು ಬಿಸಾಕ್ತಾ ಇರ್ತೀವಿ. ಬಿಸಾಕೋ ಬದಲು ಈ ಟಿಪ್ಸ್ ಕೂಡ ನಮಗೆ ತುಂಬಾ ಉಪಯೋಗ ಆಗುತ್ತೆ, ಕೆಲವೊಂದಕ್ಕೆ ತುಂಬಾ ಯೂಸ್ ಆಗುತ್ತೆ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ದೀಪಾವಳಿ ಹಬ್ಬಕ್ಕೆ ಈ ರೀತಿ ಕಜ್ಜಾಯ ಪಾಕವನ್ನು ಎತ್ತಿರ್ತೀವಿ. ಅದು ಒಂದೊಂದು ಸಾರಿ ಈ ರೀತಿ ಸ್ವಲ್ಪ ಪಾಕ ಜಾಸ್ತಿ ಆಗಿಬಿಟ್ಟು ಸ್ವಲ್ಪ ಮೆತ್ತಗಿರುತ್ತಲ್ಲ, ಆ ರೀತಿ ನಾವು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನಾವು ಆಯಿಲಲ್ಲಿ ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಅನ್ನೋದು ಬರುತ್ತೆ. ಆವಾಗ ಕ್ಲೀನಾಗಿ ನಾವು ಹಾಕ್ಕೋಬೋದು. ಮತ್ತು ಇದನ್ನು ಇನ್ನೂ ಸ್ವಲ್ಪ ಮಿಕ್ಕಿದೆ ಸಾಕು ಅಂದಾಗ ಈ ರೀತಿ ಒಂದು ಬಾಕ್ಸಲ್ಲಿ ಎತ್ತಿಟ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಬೇಗ ಕೆಟ್ಟೋಗೋದಿಲ್ಲ. ನೋಡಿದ್ರಲ್ಲ, ನಿಮಗೆ ಈ ಕಿಚನ್ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಸ್ವಲ್ಪ ಆದರೂ ನಿಮ್ಗೆ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thank you.